ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇವತ್ತು ಅಸ್ಥಿಪಂಜರ ಶೋಧ ನಡೆಯುತ್ತಾ ಅಥವಾ ಶೋಧ ಅಂತ್ಯ ಆಗತ್ತಾ, ಮುಂದುವರಿಕೆ ಆಗತ್ತಾ, ಅಂತ್ಯನ ಅನ್ನೋದು ನಿರ್ಧಾರ ಆಗಲಿದೆ. ಧರ್ಮಸ್ಥಳ ಅಸ್ಥಿಪಂಜರ ಶೋಧ ಕಾರ್ಯದ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಸರ್ಕಾರದ ನಿರ್ದೇಶನಕ್ಕೆ ತನಿಖಾ ತಂಡ ಕಾಯ್ತಾ ಇದೆ. ಜೊತೆಗೆ ಇವತ್ತು ಸದನಕ್ಕೆ ಉತ್ತರ ಕೊಡಲಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಈವರೆಗೆ ನಡೆದಂತಹ ತನಿಖೆಯ ಬಗ್ಗೆ ಪರ ಮಾಹಿತಿಯನ್ನು ಕೊಡಲಿದ್ದು, ಇವತ್ತೇ ರಾಜ್ಯ ಸರ್ಕಾರದ ನಿರ್ಧಾರ ಏನು ಅನ್ನೋದು ಹೊರಬೀಳುತ್ತೆ. ನಿರ್ಣಾಯಕ ಘಟ್ಟ ತಲುಪಿದೆ ಈ ಧರ್ಮಸ್ಥಳ ಪ್ರಕರಣ. ದೂರುದಾರ ತೋರಿಸಿರೋ ಕಡೆ SIT ಈವರೆಗೆ ಶೋಧ ನಡೆಸಿದೆ. 6ನೇ ಪಾಯಿಂಟ್ ಬಿಟ್ಟು ಬೇರೆಲ್ಲೂ ಕಳೆಬರಹ ಸಿಕ್ಕಿಲ್ಲ. ಈವರೆಗೆ ಬರೋಬ್ಬರಿ 17 ಪಾಯಿಂಟ್ಗಳಲ್ಲಿ SIT ಶೋಧ ನಡೆಸಿರೋದು. ಹಾಗಾಗಿ ಮತ್ತೆ ಶೋಧ ಮುಂದುವರಿಸುತ್ತಾ ಅಥವಾ ಶೋಧ ಎಲ್ಲಿಗೆ ಅಂತ್ಯ ಆಗತ್ತಾ, ಇದೆಲ್ಲದರ ಬಗ್ಗೆ ಒಂದು ಪಕ್ಕಾ ನಿರ್ಧಾರ ಇವತ್ತಾಗತ್ತೆ. ಇವರೆಗೆ ನಡೆದಂತಹ ತನಿಖೆಯ ಬಗ್ಗೆ ಕೂಡ ಸದನಕ್ಕೆ ಮಾಹಿತಿಯನ್ನ ಪರಮೇಶ್ವರ್ ನೀಡಲಿದ್ದು, ಗೃಹ ಸಚಿವರ ಉತ್ತರ ಏನಾಗಲಿದೆ, ರಾಜ್ಯ ಸರ್ಕಾರದ ನಿರ್ಧಾರ ಇವತ್ತೇ ಏನು ಹೊರಬೀಳುತ್ತೆ, ಅದರತ್ತ ಈಗ ಎಲ್ಲರ ಚಿತ್ತ ನೆಟ್ಟಿದೆ. ದೂರುದಾರ ಎಲ್ಲೆಲ್ಲಿ ತಾನು ಹೆಣ ಹುತ್ತಿದ್ದಾಗೆ ಹೇಳಿದ್ನೋ ಅಲ್ಲೆಲ್ಲ ಶವ ಹುಡುಕಲಾಯಿತು. ಈಗಿರೋದು ದೂರುದಾರ ತಂದಿದ್ದಂತಹ ತಲೆಬುರುಡೆಯ ಮಹಜರ್. ಇವತ್ತು ಆ ಕಾರ್ಯ ಆಗುವಂತಹ ಸಾಧ್ಯತೆ ಇದೆ. ಬುರುಡೆ ಸಂಗ್ರಹಿಸಿದಂತಹ ಸ್ಥಳ ಮಹಜರ್ ಮಾಡೋ ಸಾಧ್ಯತೆ ಇದೆ. ಸರ್ಕಾರದ ನಿರ್ದೇಶನಕ್ಕೂ ಮೊದಲು SIT ಮಹಜರ್ ಮಾಡಲಿದೆ. ಶನಿವಾರ ನಡಿಬೇಕಾಗಿತ್ತು ತಲೆಬುರುಡೆ ಸ್ಥಳದ ಮಹಜರು. ಆದರೆ ಕಾನೂನು ಸುವ್ಯವಸ್ಥೆಯ ಹಿನ್ನೆಲೆ ಮುಂದೂಡಿಕೆ ಮಾಡಲಾಗಿತ್ತು. ಧರ್ಮಸ್ಥಳ ಚಲೋ ಇತ್ತು ವಿಪಕ್ಷದಿಂದ ಅವತ್ತು. ಆ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂತಹ ದೃಷ್ಟಿಯಿಂದ ಸ್ಥಳ ಮಹಜರನ್ನ ಮುಂದೂಡಲಾಗಿತ್ತು. ಇವತ್ತು ಆ ದೂರುದಾರ ಏನು ಬುರುಡೆ ಹಿಡಿದು ಬಂದಿದ್ದ, ಆ ಬುರುಡೆ ಸಿಕ್ಕಂತಹ ಸ್ಥಳದಲ್ಲಿ SIT ಮಹಜರ್ ಕಾರ್ಯವನ್ನು ನಡೆಸಲಿದೆ. ಪುತ್ತೂರು ಎಸಿಗೂ ಕೂಡ ಬರುವಂತೆ SIT ತಂಡ ತಿಳಿಸಿದೆ. ಕುತೂಹಲಕ್ಕೆ ಕಾರಣ ಆಗಿದೆ SIT ಅಧಿಕಾರಿಗಳ ನಡೆ. ಆತ ಹೇಳಿದಂತಹ ಜಾಗಗಳಲ್ಲೆಲ್ಲ ಶೋಧ ಕಾರ್ಯ ನಡೆಸಿದ್ದಾಯಿತು. ಈಗ ಆತ ತಂದಿದ್ದಂತಹ ತಲೆಬುರುಡೆ ಏನಿದೆ ಅದು ಎಲ್ಲಿಂದ ತಂದಿದ್ದು, ಆ ಜಾಗದ ಸ್ಥಳ ಮಹಜರ್ ಕಾರ್ಯನ ನಡೆಸೋದು ಬಾಕಿ ಇದೆ. ಶನಿವಾರ ನಡಿಬೇಕಾಗಿದ್ದಂತಹ ಈ ಕಾರ್ಯ ಇವತ್ತು ನಡೆಯುವಂತಹ ಸಾಧ್ಯತೆ. ಇನ್ನು ಸದನದಲ್ಲಿ ಗೃಹ ಸಚಿವರ ಉತ್ತರ ಏನಾಗಿರಲಿದೆ? ಪರಮೇಶ್ವರ್ ಉತ್ತರದತ್ತ ಎಲ್ಲರ ಚಿತ್ತ. SIT ತನಿಖೆ, ಸರ್ಕಾರದ ನಿಲುವಿನ ಬಗ್ಗೆ ಸದನಕ್ಕೆ ಮಾಹಿತಿಯನ್ನ ಕೊಡಲಿದ್ದಾರೆ ಗೃಹ ಸಚಿವರು. ಈವರೆಗಾದಂತಹ ತನಿಖೆಯ ಪ್ರಗತಿಯ ಬಗ್ಗೆ ಕೂಡ SIT ಏನು ಮಾಹಿತಿ ಕೊಟ್ಟಿದೆ, ಆ SIT ತನಿಖಾ ಮಾಹಿತಿಯನ್ನ ಆಧರಿಸಿ ಪರಮೇಶ್ವರ್ ಅವರ ಉತ್ತರ ಇರುತ್ತೆ.
ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಗೃಹ ಸಚಿವ ಪರಮೇಶ್ವರ್ ಅವರ ಉತ್ತರ ಏನಾಗಿರಲಿದೆ ಅನ್ನೋದು. ವಿಪಕ್ಷಗಳು ಆಗ್ರಹಿಸಿವೆ, ಈವರೆಗಾದಂತಹ ತನಿಖೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸದನಕ್ಕೆ ನೀಡಬೇಕು, ಸರ್ಕಾರದ ನಿಲುವೇನು ತಿಳಿಸಬೇಕು ಅನ್ನೋದನ್ನ. ಹೀಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರ ಉತ್ತರ ಇವತ್ತು ಕುತೂಹಲವನ್ನು ಹೆಚ್ಚಿಸ್ತಾ ಇದೆ. ತನಿಖೆಯ ಪ್ರಗತಿ ಬಗ್ಗೆ SIT ಮಾಹಿತಿ ಕೊಟ್ಟಿದೆ. ಆ ಮಾಹಿತಿಯನ್ನು ಆಧರಿಸಿ ಗೃಹ ಸಚಿವರ ಉತ್ತರ ಇರಲಿದೆ. ಒಂದು ಕಡೆ ಶೋಧ ಕಾರ್ಯವನ್ನು 17 ಜಾಗಗಳಲ್ಲಿ ಏನು ನಡೆಸಲಾಗಿದೆ. 6ನೇ ಪಾಯಿಂಟ್ನಲ್ಲಿ ಕಳೇಬರ ಸಿಕ್ಕಿದ್ದು ಬಿಟ್ಟರೆ ಬೇರೆಲ್ಲೂ ಏನು ಲಭ್ಯ ಆಗಿಲ್ಲ. ಜೊತೆಗೆ ಇವತ್ತು SIT ತಂಡ ಆತ ಏನು ತಲೆಬುರುಡೆ ತಂದ ಆ ಜಾಗದ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಈ ನಡುವೆ ಇನ್ನೂ ಶೋಧ ನಡೆಸ್ತೀರಾ, ಇನ್ನೂ ಎಲ್ಲಿ ಎಷ್ಟು ಕಡೆಗಳಲ್ಲಿ ಅಗಿತೀರಾ ಅನ್ನುವಂಥ ಪ್ರಶ್ನೆಗಳನ್ನ ವಿಪಕ್ಷಗಳು ಕೇಳ್ತಾ ಇದ್ದು, ತನಿಖೆ ಈವರೆಗೆ ನಡೆದದ್ದು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಆಗ್ರಹಿಸಿತ್ತು. ಹಾಗಾಗಿ ಗೃಹ ಸಚಿವರ ಉತ್ತರ ಏನಾಗಿರಲಿದೆ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಸರ್ಕಾರದ ನಿರ್ಧಾರ ಏನಾಗತ್ತೆ. ಯಾಕಂದ್ರೆ ಶೋಧವನ್ನ ಇಲ್ಲಿಗೆ ಮುಕ್ತಾಯಗೊಳಿಸಲಾಗತ್ತಾ ಅಥವಾ ಇನ್ನಷ್ಟು ಜಾಗಗಳಲ್ಲಿ ತಾನು ಹೂತಿದ್ದೇನೆ ಅಂತ ಹೇಳಿ ದೂರುದಾರ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆಯಲ್ಲ. ಸುಮಾರು 30 ಕಡೆಗಳಲ್ಲಿ 300ಕ್ಕೂ ಹೆಚ್ಚು ಶವಗಳನ್ನು ಹೂತಿದ್ದಾಗೆ ಆತ ಹೇಳ್ಕೊಂಡಿದ್ದ. ಮತ್ತಷ್ಟು ಜಾಗಗಳಲ್ಲಿ ಹಾಗಿದ್ರೆ ಹುಡುಕ್ತಾರ? ಆ ಬಗ್ಗೆ ಕೂಡ ಒಂದು ಸ್ಪಷ್ಟವಾದಂತಹ ನಿರ್ಣಯ ಇವತ್ತು ಹೊರಬೀಳೋ ಸಾಧ್ಯತೆ ಇದೆ.